ರಾಜ್ಯದಲ್ಲೇ ಮೊದಲು ತುಂಬುವಂತ ಜಲಾಶಯ ಸರ್ ಕಬಿನಿ ರಾಜ್ಯದಲ್ಲೇ ಮೊದಲು ತುಂಬುವಂತ ಜಲಾಶಯಕ್ಕೆ ಬಾಗಿನ ಅರ್ಪಿಸಿದ್ರಿ ಇವತ್ತು ಬಹಳ ಮುಂಚಿತವಾಗಿ ತುಂಬಿದೆ ನೀರು ಈ ಜಲಾಶಯದಲ್ಲಿ ಕಬಿನಿ ಜಲಾಶಯದಲ್ಲಿ ನಾವು ಕ್ಯಾರೆಸ್ಗೆ ಮಾಡಿದಾಗ ಬಾಗಿಲ ಅರ್ಪಿಸ್ದಾಗಲೇ ಇದನ್ನು ಅರ್ಪಿಸ್ಬೇಕು ಅಂತ ಮಾಡಿದ್ದು ಸಮಯ ಸಿಗಲಿಲ್ಲ ಹಾಗಾಗಿ ಇವತ್ತು ಬಾಗಿಲ ಅರ್ಪಿಸಿದ್ದೆ

ಸಮಾರಂಭಗಳಲ್ಲಿ ಸ್ವಾಗತ ಮಾಡೋದು ಯಾರು ಇರ್ತಾರೆ ಅವ್ರಿಗೆ ಸ್ವಾಗತ ಮಾಡೋದು ಹೆಸ್ರು ಹೇಳೋದು ಯಾರು ಇರ್ತಾರೆ ಅವ್ರ ಹೆಸ್ರು ಹೇಳೋದು ಅವಮಾನ ಎಲ್ಲಿ ಮಾಡ್ದೋ ಅವ್ರಿಗೆ ಎಲ್ಲ ನೀವು ಅವರು ಕೇಳಿದ್ರೇನ್ರಿ ಅವಮಾನ ಮಾಡಲಿಲ್ಲ ಅಂತ ಹೇಳ್ಬೇಕಾಗಿತ್ತಲ್ಲ ನೀವು ಅದ್ರ ಬೆಂಗಳೂರಲ್ಲಿ ಅವರು ಬೆಂಗಳೂರಲ್ಲಿ ಮಾತಾಡಿದಾರಂತೆ ಇಲ್ಲಿ ಬಂದಾಗ ಅವರು ಕೇಳ್ದಂತ ಬಟ್ ಅವರು ಆ ಸಮಯದಲ್ಲಿ ಮಾತನಾಡಿದ್ದು ಇಲ್ಲಿ ಯಾರನ್ನು ನಾವು ಡಿ ಕೆ ಶಿವಕುಮಾರ್ಗೆ ಸ್ವಾಗತ ಮಾಡಿದ್ವಿ ಅವರು ಮಧ್ಯದಲ್ಲಿ ಎದ್ದು ಹೋಗಿದ್ದಾರೆ ಹೇಳ್ಬಿಟ್ಟು ಅದು ಬೆಂಗಳೂರು ಡೆಲ್ಲಿಗೆ ಹೋಗ್ಬೇಕು ಅಂತ ಹೇಳ್ಬಿಟ್ಟು ಹೋಗಿದ್ದಾರೆ ಸೊ ಅದರಿಂದ ಅವ್ರ ಹೆಸ್ರು ಇರಲಿಲ್ಲ ಅಷ್ಟೇ ಅಲ್ಲಿ ಇರಲಿಲ್ಲ ಅವರು ಇರಲಿಲ್ಲ ಅಲ್ಲಿ ಅಲ್ಲಿದ್ರೆ ಇಲ್ಲ ಅದ ಅವಮಾನ ಹೆಂಗೆ ಬಟ್ ನಿಮ್ಮಿಬ್ಬರ ಫ್ರೆಂಡ್ಶಿಪ್ ಅಥವಾ ಸಂಬಂಧದ ಬಗ್ಗೆ ಯಾವಾಗಲೂ ಬಿ ಜೆ ಇದೆಯಲ್ಲ ಅಂತ ಈಗ ಯಾವ್ರ ಮಧ್ಯ ರಾಜಕೀಯ ಲಾಭ ಮಾಡ್ತೀವಿ ಅಂತ ಭ್ರಮೆನಲ್ಲಿ ಅವರು ಯಾವ ಕೂಡ ಭ್ರಮೆನಲ್ಲೇ ಇರ್ತಾರೆ ಡಿಜಿಟಲ್ ಪೇಮೆಂಟ್ ವಿಚಾರ ರಾಜ್ಯದಲ್ಲಿ ಚರ್ಚೆ ಆಗ್ತಾ ಇದೆ ಅಂದ್ರೆ ಸಣ್ಣ ವ್ಯಾಪಾರಿಗಳಿಗೆ ಟ್ಯಾಕ್ಸ್ ಜಾಸ್ತಿ ಆಗ್ತಾ ಅದು ಅದ್ ಮಾಡಿರೋದು ರಾಜ್ಯ ಸರ್ಕಾರ ಇಪ್ಪತ್ತು ಲಕ್ಷ ಟ್ಯಾಕ್ಸ್ ಬರ್ತಾ ಇದೆ ಜಿಎಸ್ಟಿ ಮಾಡಿರೋದು ಆಫ್ ಇಂಡಿಯಾ ಜಿಎಸ್ಟಿ ಕೌನ್ಸಿಲ್ ಅಂತ ಇದೆ ಅದು ಸ್ಟೇಟ್ ಗೌರ್ಮೆಂಟ್ ಅಧೀನದಲ್ಲಿ ಇಲ್ಲ ಅದಿರೋದು ಗೌರ್ಮೆಂಟ್ ಆಫ್ ಇಂಡಿಯಾ ಅಧೀನದಲ್ಲಿ ಇರ್ತಕ್ಕಂಥದ್ದು ಜಿ ಎಸ್ ಟಿ ಮಾಡ್ತಕ್ಕಂಥದ್ದು ಗೌರ್ಮೆಂಟ್ ಆಫ್ ಇಂಡಿಯಾ ನಾವು ಹೆಂಗೆ ಇಟ್ಸ್ ನಾಟ್ ವೇ ಸ್ಟೇಟ್ ಗೌರ್ಮೆಂಟ್ ಇಸ್ ರೆಸ್ಪಾನ್ಸಿಬಲ್ ನಾವು ಗೌರ್ಮೆಂಟ್ ಆಫ್ ಇಂಡಿಯಾದ ಜೊತೆ ಮಾತಾಡ್ತೀವಿ ನಮ್ದೇನಾದ್ರೂ ಇದ್ರೆ ನಾವು ಕಮರ್ಷಿಯಲ್ ಟ್ಯಾಕ್ಸ್ ಜೊತೆ ಮಾತಾಡಿ ತೀರ್ಮಾನ ಸಾಧನ ಸಮಾವೇಶ ಬಗ್ಗೆ ಬಿಜೆಪಿ ಸಾಕಷ್ಟು ಮಾತನಾಡ್ತಾ ನನಗೆ ಉತ್ತರ ಸಿಕ್ಕಿದ್ಯಾ ಸರ್ ಅವ್ರಿಗೆ ಅಂತ ಯಾವ್ದು ಸಾಧನಾ ಸಮಾವೇಶದ ಬಗ್ಗೆ ತುಂಬಾ ಮಾತಾಡ್ತಾ ಇದ್ರು ಮಾತಾಡಲಿ ಬನ್ನಿ ಶಕ್ತಿ ಎರಡು ವರ್ಷದ ಸಾಧನ ಸಭ ಎರಡು ವರ್ಷ ತುಂಬಿದಾಗ ನಾವು ಆಗ ಸಭೆ ಮಾಡಿದ್ದೀವಿ ವಿಜಯಪುರದಲ್ಲಿ ಎಲ್ಲಿ ವಿಜಯನಗರ ವಿಜಯನಗರ ವಿಜಯನಗರದಲ್ಲಿ ಮಾಡಿದ್ದೀವಿ ಸೊ ಅಲ್ಲಿ ಸುಮಾರು ಎರಡು ಲಕ್ಷಕ್ಕೂ ಹೆಚ್ಚು ಜನ ಜನ ಸೇರಿದ್ರು ಅದರ ಅರ್ಥ ಏನು ಸಿ ಅವ್ರು ಹೇಳೋದು ಬರೀ ಸುಳ್ಳು ಬಿ ಜೆ ಪಿ ಹೇಳ್ತಾರೆ ಹೇಳ್ತಾರಿದ್ದಾರೆಲ್ಲ ಬರೀ ಸುಳ್ಳು ಹಾಗಾದರೆ ಗ್ಯಾರಂಟಿ ಯೋಜನೆಗಳೇ ಕಾಪಿ ಮಾಡಿದ್ರು ಅವರು ನಮ್ಮ ಸಾಧನೆ ಸಾಧನೆಗಳು ಎರಡು ವರ್ಷದಿಂದ ಐವತ್ತು ಎರಡು ಕೋಟಿ ರೂಪಾಯಿ ಐವತ್ತೆರಡು ಸಾವಿರ ಕೋಟಿ ರೂಪಾಯಿಗಳನ್ನು ಗ್ಯಾರಂಟಿ ಯೋಜನೆಗಳಿಗೆ ಖರ್ಚು ಮಾಡಿದ್ದೀವಿ ಮತ್ತು ಈ ಇದು ಮೊದಲನೇ ವರ್ಷ ಅಲ್ಲ ಎರಡನೇ ವರ್ಷ ಆಗಿ ಮೂರನೇ ವರ್ಷ ಸರ್ ಈಗ ಬಯರಂಗ ಚರ್ಚೆಗೆ ಸಿದ್ಧರಾದ ನೀವೇ ನಿನ್ನೆ ಹೇಳಿದರು ಅನೇಕ ಸಾರಿ ಕರೆದಿದ್ದೀನಿ ನಾನು ಬರ್ತಾರ ಅಂತ ಸರ್ ಅವರು ಬರ್ತಾರೆ ಬರ್ತಾರೆ ಅಂತ ವಿಶ್ವಾಸ ಇದ್ಯಾ ಸರ್ ಬರ್ತಾರೆ ಬಿಜೆಪಿ ಅವರು ತಾವು ಕರೆದಿ ಬರ್ತಾರ ಅಂತ ಸುಳ್ಳು ಹೇಳೋರು ಯಾವಳು ಬರ್ತಾರ ಬರಲ್ಲ ಕರೆ ಹೇಳೋರು ಬರಲ್ಲ ಥ್ಯಾಂಕ್ ರೆಡಿ ಇದೀವಿ ಅದರ ಅದೇ ಹೇಳಿದ್ರು. ಒಳಗಡೆ ರಾಜ್ಯದಲ್ಲೇ ಮೊದಲು ತುಂಬುವಂತ ಜಲಾಶಯ ಸರ್ ಕವಿನೇ. ರಾಜ್ಯದಲ್ಲೇ ಮೊದಲು ತುಂಬುವಂತ ಜಲಾಶಯಕ್ಕೆ ಬಾಗಿನವನ ಅರ್ಪಿಸಿದ್ರು. ಇವತ್ತು ಬಹಳ ಮುಂಚಿತವಾಗಿ ತುಂಬಿದೆ ನೀರು ಈ ಜಲಾಶಯದಲ್ಲಿ. ಕವಿನೇ ಜಲಾಶಯದಲ್ಲಿ. ನಾವು ಕೆರೆಸಿಗೆ ಮಾಡಿದಾಗ

ಬಿಜೆಪಿಯವರು ಮೊಸರು ಕಲ್ಲುಡುಕವಂತವರು ಯಾವಾಗಲೂ ಸಮಾರಂಭಗಳಲ್ಲಿ ಸ್ವಾಗತ ಮಾಡೋದು ಯಾರು ಇರ್ತಾರೆ ಅವ್ರಿಗೆ ಸ್ವಾಗತ ಮಾಡ್ತಾರೆ ಅಲ್ವಾ ಹೆಸರು ಹೇಳೋದು ಯಾರು ಇರ್ತಾರೆ ಅವ್ರಿಗೆ ಹೆಸರು ಹೇಳೋದು ಹಾಂ ಹೂಮಾನ ಎಲ್ಲಿ ಮಾಡ್ದವ ನೀವು ಅವ್ರು ಕೇಳಿದ್ರಿ ಅವಮಾನ ಮಾಡ್ಲಿಲ್ಲ ಅಂತ ಹೇಳ್ಬೇಕಾಗಿತ್ತಲ್ಲ ನೀವು ಅವರು ಬೆಂಗಳೂರು ಮಾತಾಡಿದಾರಂತೆ ಇಲ್ ಬಂದಾಗ ಅವ್ರು ಕೇಳದಂತ ಬಟ್ ಅವರು ಆ ಸಮಯದಲ್ಲಿ ಮಾತನಾಡಿದ್ದು ನೋಡಪ್ಪ ಇಲ್ಲಿ ಯಾರನ್ನು ನಾವು ಡಿ ಕೆ ಶಿವಕುಮಾರ್ ಸ್ವಾಗತ ಮಾಡಿದ್ದೀವಿ ಅವರು ಮಧ್ಯದಲ್ಲಿ ಎದ್ದು ಹೋಗಿದ್ದಾರೆ ಹೇಳ್ಬಿಟ್ಟು ಹೇಳ್ಬಿ ಅದು ಬೆಂಗಳೂರು ಡೆಲ್ಲಿಗೆ ಹೋಗ್ಬೇಕು ಅಂತ ಹೇಳ್ಬಿಟ್ಟು ಹೋಗಿದ್ದಾರೆ ಸೊ ಅದರಿಂದ ಅವ್ರ ಹೆಸರು ಇರಲಿಲ್ಲ ಅಲ್ಲಿ ಹೆಂಗೆ ಬಟ್ ನಿಮ್ಮಿಬ್ಬರ ಫ್ರೆಂಡ್ಶಿಪ್ ಅಥವಾ ಸಂಬಂಧದ ಬಗ್ಗೆ ಯಾವಾಗಲೂ ಬಿಜೆಪಿಗೆ ಅನುಮಾನ ಇದೆಯಲ್ಲ ಅಂತ ಯಾವ್ದು ನಮ್ಮ ಇಬ್ಬರ ಮಧ್ಯೆ ಒಡಕು ಉಂಟು ಮಾಡಲಿಕ್ಕೆ ಪ್ರಯತ್ನ ಮಾಡುತ್ತೆ ಲಾಭ ತಗೊಳ್ಳಿ ರಾಜಕೀಯ ಲಾಭ ಮಾಡ್ತೀವಿ ಅಂತ ಭ್ರಮೆನಲ್ಲಿ ಅವರು ಕೂಡ ಭ್ರಮೆನಲ್ಲೇ ಇರ್ತಾರೆ ಈಗ ಡಿಜಿಟಲ್ ಪೇಮೆಂಟ್ ವಿಚಾರ ರಾಜ್ಯದಲ್ಲಿ ಚರ್ಚೆ ಆಗ್ತಾ ಇದೆ ಅಂದ್ರೆ ಸಣ್ಣ ವ್ಯಾಪಾರಿಗಳಿಗೆ ಟ್ಯಾಕ್ಸ್ ಜಾಸ್ತಿ ಆಗ್ತಾ ಅದನ್ನ ಮಾಡಿರೋದು ರಾಜ್ಯ ಸರ್ಕಾರ ಇಪ್ಪತ್ತು ಲಕ್ಷ ಟ್ಯಾಕ್ಸ್ ಬರ್ತಾ ಇದೆ ಜಿಎಸ್ಟಿ ಮಾಡಿರೋದು ಗೌರ್ಮೆಂಟ್ ಆಫ್ ಇಂಡಿಯಾ ಜಿಎಸ್ಟಿ ಕೌನ್ಸಿಲ್ ಅಂತ ಇದೆ ಅದು ಸ್ಟೇಟ್ ಗೌರ್ಮೆಂಟ್ ಅಧೀನದಲ್ಲಿ ಇಲ್ಲ ಅದಿರೋದು ಗೌರ್ಮೆಂಟ್ ಆಫ್ ಇಂಡಿಯಾದಲ್ಲಿ ಇರ್ತಕ್ಕಂಥದ್ದು ಜಿ ಎಸ್ ಟಿ ಮಾಡ್ತಕ್ಕಂಥದ್ದು ಗೌರ್ಮೆಂಟ್ ಆಫ್ ಇಂಡಿಯಾ ನಾವು ಹೆಂಗೆ ಇಟ್ಸ್ ಇಸ್ ಸ್ಮಾರ್ಟ್ ವೇಸ್ಟೇಟ್ ಗೌರ್ಮೆಂಟ್ ಈಸ್ಕೊಂಡು ಯಾಕಂದ ಸಣ್ಣ ವ್ಯಾಪಾರಿಗಳು ಸಾಕಷ್ಟು ತೊಂದರೆಗಳು ಮತ್ತು ನಾವು ಗೌರ್ಮೆಂಟ್ ಆಫ್ ಇಂಡಿಯಾದ ಜೊತೆ ಮಾತಾಡ್ತೀವಿ ನಮ್ಮದೇನಾದ್ರು ಇದ್ರೆ ನಾವು ಕಮರ್ಷಿಯಲ್ ಟ್ಯಾಕ್ಸ್ ಜೊತೆ ಮಾತಾಡಿ ತೀರ್ಮಾನ ಸಾಧನ ಸಮಾವೇಶ ಬಗ್ಗೆ ಬಿಜೆಪಿ ಸಾಕಷ್ಟು ಮಾತನಾಡ್ತಾ ನನಗೆ ಉತ್ತರ ಸಿಕ್ಕಿದ್ಯಾ ಸರ್ ಅವ್ರಿಗೆ ಅಂತ ಯಾವ್ದು ಸಾಧನ ಸಮಾವೇಶದ ಬಗ್ಗೆ ತುಂಬಾ ಮಾತಾಡ್ತಾ ಇದ್ರು ಮಾತಾಡಲಿ ಬನ್ನಿ ಶಕ್ತಿ ಎರಡು ವರ್ಷದ ಸಾಧನ ಸಭ ಎರಡು ವರ್ಷ ತುಂಬಿದಾಗ ನಾವು ಆಗ ಸಭೆ ಮಾಡಿದ್ದೀವಿ ವಿಜಯಪುರದಲ್ಲಿ ಎಲ್ಲಿ ವಿಜಯನಗರ ವಿಜಯನಗರ ವಿಜಯನಗರದಲ್ಲಿ ಮಾಡಿದ್ದೀವಿ ಸೊ ಅಲ್ಲಿ ಸುಮಾರು ಎರಡು ಲಕ್ಷಕ್ಕೂ ಹೆಚ್ಚು ಜನ ಜನ ಸೇರಿದ್ರು ಅದರ ಅರ್ಥ ಏನು ಸಿ ಅವ್ರು ಹೇಳೋದು ಬರೀ ಸುಳ್ಳು ಬಿ ಜೆ ಪಿ ಹೇಳ್ತಾರೆ ಹೇಳ್ತಾರಿದಲ್ಲ ಬರೀ ಸುಳ್ಳು ಹಾಗಾದರೆ ಗ್ಯಾರಂಟಿ ಯೋಜನೆಗಳೇ ಕಾಪಿ ಮಾಡಿದ್ರು ಅವರು ಸಾಧ ಸಾಧನೆಗಳು ಎರಡು ವರ್ಷದಿಂದ ಐವತ್ತು ಎರಡು ಕೋಟಿ ರೂಪಾಯಿ ಐವತ್ತೆರಡು ಸಾವಿರ ಕೋಟಿ ರೂಪಾಯಿಗಳನ್ನು ಗ್ಯಾರಂಟಿ ಯೋಜನೆಗಳಿಗೆ ಖರ್ಚು ಮಾಡಿದ್ದೀವಿ ಮತ್ತು ಈ ಇದು ಮೊದಲನೇ ವರ್ಷ ಅಲ್ಲ ಎರಡನೇ ವರ್ಷ ಆಗಿ ಮೂರನೇ ವರ್ಷ ಸರ್ ಈಗ ಬಯರಂಗ ಚರ್ಚೆಗೆ ಸಿದ್ಧರಾದೆ ನೀವೇ ನಿನ್ನೆ ಹೇಳಿದ್ರಿ ಅನೇಕ ಸಾರಿ ಕರೆದಿದ್ದೀನಿ ನಾನು ಬರ್ತಾರ ಅಂತ ಸರ್ ಅವರು ಬರ್ತಾರ ಬರ್ತಾರೆ ಅಂತ ವಿಶ್ವಾಸ ಇದೆಯಾ ಸರ್ ಬರ್ತಾರ ಬಿಜೆಪಿ ಅವರು ತಾವು ಕರೆದಿ ಬರ್ತಾರ ಅಂತ ಸುಳ್ಳೇಳವರು ಯಾವಳು ಬರ್ತಾರ ಬರಲ್ಲ ಕರೆ ಇಲ್ಲಿ ಬರಲ್ಲ ಥ್ಯಾಂಕ್ ರೆಡಿ ಇದೀವಿ ಹೆಚ್ಚಿನ ವಿಡಿಯೋಗಳಿಗೆ ಪ್ರತಿಧ್ವನಿ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ